ನಮಸ್ಕಾರ ವೀಕ್ಷಕರೇ, ಈ ವಿಡಿಯೋದಲ್ಲಿ ಸಸ್ಯದ ಬೆಳವಣಿಗೆಗೆ ಬೇಕಾಗಿರುವ ಹದಿನಾರು ರೀತಿಯ ಪೋಷಕಾಂಶಗಳ ಬಗ್ಗೆ ನೋಡೋಣ ಮತ್ತು ಇವುಗಳ ಕೊರತೆಯಿಂದ ಸಸ್ಯಗಳಲ್ಲಿ ಕಂಡುಬರುವ ವಿಭಿನ್ನವಾದ ಲಕ್ಷಣಗಳು ಮತ್ತು ಇವುಗಳ ನಿವಾರಣೆಗೆ ಉಪಯೋಗಿಸಬೇಕಾದ ಪೋಷಕಾಂಶಗಳು. ಈ ಎಲ್ಲ ಮಾಹಿತಿಗಾಗಿ ಈ ವಿಡಿಯೋವನ್ನು ಕೊನೆವರೆಗೂ ನೋಡಿ ಮತ್ತು ಈ ವಿಡಿಯೋಗೆ ಒಂದು ಲೈಕ್ ಮಾಡಿ. ಮೊದಲು ಹದಿನಾರು ರೀತಿಯ ಪೋಷಕಾಂಶವನ್ನು ನೋಡುವುದಾದರೆ, ಈ ಹದಿನಾರು ರೀತಿಯ ಪೋಷಕಾಂಶವನ್ನು ಎರಡು ಭಾಗವಾಗಿ ಮಾಡಲಾಗಿದೆ. ಮೊದಲನೆಯದು ಮುಖ್ಯ ಪೋಷಕಾಂಶಗಳು, ಎರಡನೇದು ಲಘು ಪೋಷಕಾಂಶಗಳು. ಮುಖ್ಯ ಪೋಷಕಾಂಶಗಳು ಯಾವುದು ಎಂಬುದನ್ನು ನೋಡುವುದಾದರೆ ಇಂಗಾಲ, ಜಲಜನಕ, ಆಮ್ಲಜನಕ, ಸಾರಜನಕ, ರಂಜಕ ಮತ್ತು ಪೊಟ್ಯಾಷ್. ಇನ್ನು ಲಘು ಪೋಷಕಾಂಶವನ್ನು ನೋಡುವುದಾದರೆ ಮೆಗ್ನೀಸಿಯಂ, ಸುಣ್ಣ, ಗಂಧಕ, ಕಬ್ಬಿಣ, ಮ್ಯಾಂಗನೀಸ್, ಬೋರಾನ್, ತಾಮ್ರ, ಸತು, ಕ್ಲೋರಿನ್, ಮಾಲಿಬ್ಡಿನಮ್ ಇವು ಲಘು ಪೋಷಕಾಂಶವಾಗಿದೆ. ಇನ್ನು ಮುಖ್ಯ ಪೋಷಕಾಂಶಗಳ ಬಗ್ಗೆ ನೋಡುವುದಾದರೆ, ಈ ಮುಖ್ಯ ಪೋಷಕಾಂಶಗಳು ಸಸ್ಯದ ಬೆಳವಣಿಗೆಗೆ ಅತಿ ಹೆಚ್ಚಾಗಿ ಬೇಕಾಗಿರುವುದರಿಂದ ಇವುಗಳನ್ನು ಮುಖ್ಯ ಪೋಷಕಾಂಶಗಳು ಎಂದು ಕರೆಯುತ್ತಾರೆ. ಇದರಲ್ಲಿ ಇಂಗಾಲ, ಜಲಜನಕ, ಆಮ್ಲಜನಕ ಸಸ್ಯಗಳಿಗೆ ವಾತಾವರಣದ ಮೂಲಕ ಮತ್ತು ಭೂಮಿಯ ಮೂಲಕ ನೇರವಾಗಿ ಮತ್ತು ಸುಲಭವಾಗಿ ಸಿಗುತ್ತದೆ. ಈ ಮೂರು ರೀತಿಯ ಪೋಷಕಾಂಶಗಳನ್ನು ನಾವು ಹೊರಗಡೆಯಿಂದ ಕೊಡುವ ಅವಶ್ಯಕತೆ ಇಲ್ಲ. ಆದರೆ ಸಾರಜನಕ, ರಂಜಕ, ಪೊಟ್ಯಾಷ್ ಈ ಪೋಷಕಾಂಶಗಳು ಸಸ್ಯಗಳಿಗೆ ವಾತಾವರಣ ಅಥವಾ ಭೂಮಿಯ ಮೂಲಕ ನೇರವಾಗಿ ಸಿಗುವುದಿಲ್ಲ. ಅದರಿಂದ ಇವುಗಳನ್ನು ರಾಸಾಯನಿಕ ಗೊಬ್ಬರಗಳ ಮೂಲಕ ಸೇರಿಸಬೇಕಾಗುತ್ತದೆ. ಇನ್ನು ಈ ಸಾರಜನಕ ಅಂದರೆ ನೈಟ್ರೋಜನ್ ಕೊರತೆಯಿಂದ ಸಸ್ಯಗಳಲ್ಲಿ ಕಂಡುಬರುವ ವಿಭಿನ್ನವಾದ ಲಕ್ಷಣಗಳ ಬಗ್ಗೆ ನೋಡೋಣ. ಸಸ್ಯದ ಎಲೆಯು ಹಳದಿ ಬಣ್ಣಕ್ಕೆ ತಿರುಗುವುದು ಅಥವಾ ಸಸ್ಯದ ಬೆಳವಣಿಗೆ ಕುಂಠಿತವಾಗುವುದು ಅಥವಾ ಸಸ್ಯದ ಎಲೆಯು ಚಿಕ್ಕದಾಗುವುದು ಅಥವಾ ಸಸ್ಯದ ಎಲೆಯು ಬೇಗವಾಗಿ ಉದುರುವುದು ನೈಟ್ರೋಜನ್ನ ಕೊರತೆಯಿಂದ ಉಂಟಾಗುವ ಲಕ್ಷಣವಾಗಿದೆ. ನೈಟ್ರೋಜನ್ ಪೋಷಕಾಂಶವನ್ನು ಒಳಗೊಂಡ ರಸಗೊಬ್ಬರವನ್ನು ನೋಡುವುದಾದರೆ ಯೂರಿಯಾ ಮತ್ತು ಅಮೋನಿಯಂ ನೈಟ್ರೇಟ್. ಇನ್ನು ಮುಖ್ಯ ಪೋಷಕಾಂಶದಲ್ಲಿ ಒಂದಾದ ರಂಜಕ ಅಂದರೆ ಫಾಸ್ಫರಸ್ ಕೊರತೆಯಿಂದ ಸಸ್ಯದಲ್ಲಿ ಕಂಡುಬರುವ ವಿಭಿನ್ನವಾದ ಲಕ್ಷಣವನ್ನು ನೋಡುವುದಾದರೆ, ಸಸ್ಯದ ಎಲೆಯ ಮಧ್ಯಭಾಗ ಮತ್ತು ತುದಿ ಭಾಗವು ನಸುಗೆಂಪಾಗಿ ನೇರಳೆ ಬಣ್ಣಕ್ಕೆ ತಿರುಗಿರುತ್ತದೆ ಮತ್ತು ಎಲೆಯ ಬೆಳವಣಿಗೆಯು ಕುಂಠಿತವಾಗಿರುತ್ತದೆ. ಆದ್ದರಿಂದ ಫಾಸ್ಫರಸ್ ಪೋಷಕಾಂಶವನ್ನು ಒಳಗೊಂಡ ರಸಗೊಬ್ಬರವಾದ super phosphate eighteen twenty four six rock phosphate ಅನ್ನು ಸಸ್ಯಕ್ಕೆ ಒದಗಿಸಬೇಕು. ಇನ್ನು ಪೊಟ್ಯಾಷ್ ಪೋಷಕಾಂಶದ ಕೊರತೆಯಿಂದ ಸಸ್ಯದಲ್ಲಿ ಕಂಡುಬರುವ ವಿಭಿನ್ನವಾದ ಲಕ್ಷಣವನ್ನು ನೋಡುವುದಾದರೆ, ಸಸ್ಯದ ಎಲೆಯ ತುದಿಯಲ್ಲಿ ಹಳದಿ ಬಣ್ಣ ಬಂದು ನಂತರ ಕಂದು ಬಣ್ಣದ ಮೂಲಕ ಸಸ್ಯದ ಎಲೆಯು ಒಣಗುತ್ತದೆ. ಇದರ ನಿವಾರಣೆಗೆ ನಾವು ಪೊಟ್ಯಾಷ್ ಅಂಶವುಳ್ಳ ಪೊಟ್ಯಾಸಿಯಂ ಸಲ್ಫೇಟ್ ಮತ್ತು ಮ್ಯೂರೇಟ್ ಆಫ್ ಪೊಟ್ಯಾಷ್ ಈ ಗೊಬ್ಬರವನ್ನು ಬಳಸಬೇಕು.
ಇನ್ನು ಲಘು ಪೋಷಕಾಂಶದ ಬಗ್ಗೆ ನೋಡುವುದಾದರೆ ಈ ಲಘು ಪೋಷಕಾಂಶವು ಸಸ್ಯದ ಬೆಳವಣಿಗೆಗೆ ಹೆಚ್ಚಾಗಿ ಬೇಕಾಗಿಲ್ಲ, ಆದರೆ ಸ್ವಲ್ಪ ಪ್ರಮಾಣದಲ್ಲಾದರೂ ಇದ್ದೇ ಇರಬೇಕು. ಲಘು ಪೋಷಕಾಂಶವಾದ ಮೆಗ್ನೀಷಿಯಂ ಕೊರತೆಯಿಂದ ಸಸ್ಯದ ಎಲೆಯ ಮಧ್ಯಭಾಗ ಮತ್ತು ಅಲ್ಲಲ್ಲೇ ಚುಕ್ಕಿ ಚುಕ್ಕಿ ರೀತಿಯಲ್ಲಿ ಹಳದಿ ಬಣ್ಣ ಮತ್ತು ಕಂದು ಬಣ್ಣದಿಂದ ಎಲೆಯು ಕೂಡಿರುತ್ತದೆ. ಇನ್ನು ಸುಣ್ಣದ ಕೊರತೆಯಿಂದ ಸಸ್ಯದ ಎಲೆಯ ಬೆಳವಣಿಗೆಯು ಕುಂಠಿತಗೊಂಡು ಸಸ್ಯದ ಎಲೆಯ ಆಕೃತಿಯು ವಿಕೃತಗೊಂಡು ಸಸ್ಯದ ಎಲೆಯು ಕುರೂಪಗೊಳ್ಳುತ್ತದೆ. ಇನ್ನು ಗಂಧಕದ ಕೊರತೆಯಿಂದ ಸಸ್ಯದ ಎಲೆಯು ತೆಳು ಹಸಿರು ಮತ್ತು ಹಳದಿ ಬಣ್ಣದಿಂದ ಕೂಡಿದ್ದು ನಂತರ ಎಲೆಯು ಸಂಪೂರ್ಣವಾಗಿ ಹಳದಿ ಬಣ್ಣಕ್ಕೆ ತಿರುಗುತ್ತದೆ ಮತ್ತು ಬೆಳವಣಿಗೆ ಕುಂಠಿತಗೊಳ್ಳುತ್ತದೆ. ಕಬ್ಬಿಣದ ಪೋಷಕಾಂಶದ ಕೊರತೆಯಿಂದ ಸಸ್ಯದ ಎಲೆಯ ನೀರ್ಗೊಳವೆಯು ಹಚ್ಚ ಹಸಿರಿನಿಂದ ಕೂಡಿದ್ದು ಇನ್ನುಳಿದ ಎಲೆಯ ಭಾಗವು ತೆಳು ಹಸಿರು ಮತ್ತು ಹಳದಿ ಬಣ್ಣದಿಂದ ಕೂಡಿದ್ದರೆ ಅದು ಸಸ್ಯದಲ್ಲಿ ಕಬ್ಬಿಣದ ಕೊರತೆ ಇರುತ್ತದೆ. ಇನ್ನು ಮ್ಯಾಂಗನೀಸ್ ಕೊರತೆಯಿಂದ ಸಸ್ಯದಲ್ಲಿ ಕಂಡುಬರುವ ವಿಭಿನ್ನವಾದ ಲಕ್ಷಣವನ್ನು ನೋಡುವುದಾದರೆ ಸಸ್ಯದ ಎಲೆಯ ಮಧ್ಯಭಾಗದಲ್ಲಿ ಅಲ್ಲಲ್ಲೇ ಕಂದು ಚುಕ್ಕಿ ಇರುವುದು ಮ್ಯಾಂಗನೀಸ್ ಕೊರತೆಯಾಗಿದೆ. ಬೋರಾನ್ ಪೋಷಕಾಂಶದ ಕೊರತೆಯಿಂದ ಸಸ್ಯದಲ್ಲಿ ಕಂಡುಬರುವ ವಿಭಿನ್ನವಾದ ಲಕ್ಷಣವನ್ನು ನೋಡುವುದಾದರೆ ಸಸ್ಯದ ಎಲೆಯ ಬೆಳವಣಿಗೆಯು ನಿಲ್ಲುತ್ತದೆ ಮತ್ತು ಆ ಎಲೆಯು ದಪ್ಪನೆ ಸುರುಳಿ ಆಕಾರಕ್ಕೆ ತಿರುಗುತ್ತದೆ ಹಾಗೂ ವಿಕೃತ ರೂಪವನ್ನು ಹೊಂದುತ್ತದೆ ಮತ್ತು ಬೇರಿನ ಬೆಳವಣಿಗೆಯು ನಿಲ್ಲುತ್ತದೆ ಮತ್ತು ಬೇರಿನ ತುದಿಯು ಸಾಯುತ್ತದೆ. ತಾಮ್ರದ ಪೋಷಕಾಂಶದ ಕೊರತೆಯಿಂದ ಸಸ್ಯದ ಎಲೆಯ ಬೆಳವಣಿಗೆಯು ನಿಲ್ಲುತ್ತದೆ ಮತ್ತು ಎಲೆಯು ವಿಕೃತ ರೂಪಕ್ಕೆ ತಿರುಗುತ್ತದೆ ಮತ್ತು ಎಲೆಯು ತೆಳು ಹಸಿರು ಮತ್ತು ನೀಲಿ ಬಣ್ಣದಿಂದ ಕೂಡಿದ್ದು ಎಲೆಯ ತುದಿ ಒಣಗಲು ಪ್ರಾರಂಭಿಸುತ್ತದೆ. ಸಸ್ಯದಲ್ಲಿ ಸತು ಪೋಷಕಾಂಶದ ಕೊರತೆ ಇದ್ದರೆ ಸಸ್ಯದ ಬೆಳವಣಿಗೆಯು ಕುಂಠಿತವಾಗುತ್ತದೆ ಮತ್ತು ಸಸ್ಯದ ಎಲೆಯ ಗಾತ್ರವು ಚಿಕ್ಕದಾಗುತ್ತದೆ ಮತ್ತು ಸಸ್ಯದ ಎಲೆಯ ನೀರ್ಗೊಳವೆಯು ಹಸಿರಿನಿಂದ ಕೂಡಿದ್ದು ಉಳಿದ ಭಾಗವು ಹಳದಿ ಬಣ್ಣಕ್ಕೆ ತಿರುಗುತ್ತದೆ. ಇನ್ನು ಕ್ಲೋರಿನ್ ಕೊರತೆಯಿಂದ ಸಸ್ಯದಲ್ಲಿ ಕಂಡುಬರುವ ವಿಭಿನ್ನವಾದ ಲಕ್ಷಣವನ್ನು ನೋಡುವುದಾದರೆ ಸಸ್ಯದಲ್ಲಿ ಸಸ್ಯವು ಅತಿ ಬಾಷ್ಪ ವಿಸರ್ಜನೆಯಿಂದ ಸಸ್ಯದ ಎಲೆಯು ಬಾಡುತ್ತದೆ ಮತ್ತು ಸಸ್ಯದ ಎಲೆಯು ವಿಕೃತ ರೂಪಕ್ಕೆ ಹೋಗುತ್ತದೆ ಮತ್ತು ಸಸ್ಯದ ಎಲೆಯಲ್ಲಿ ಅಲ್ಲಲ್ಲೇ ಕಂದು ಬಣ್ಣದ ಚುಕ್ಕೆ ಉಂಟಾಗುತ್ತದೆ. ಲಘು ಪೋಷಕಾಂಶವಾದ ಮಾಲಿಬ್ಡಿನಮ್ ಕೊರತೆಯಿಂದ ಸಸ್ಯದಲ್ಲಿ ಉಂಟಾಗುವ ವಿಭಿನ್ನವಾದ ಲಕ್ಷಣವನ್ನು ನೋಡುವುದಾದರೆ ಈ ಮಾಲಿಬ್ಡಿನಮ್ ಸಸ್ಯಕ್ಕೆ ನೈಟ್ರೋಜನನ್ನು ಒದಗಿಸುವಲ್ಲಿ ಮಹತ್ವ ಕಾರ್ಯವನ್ನು ಹೊಂದಿದೆ. ಅದರಿಂದ ನೈಟ್ರೋಜನ್ ಕೊರತೆಯಿಂದ ಉಂಟಾಗುವ ಲಕ್ಷಣಗಳೇ ಮಾಲಿಬ್ಡಿನಮ್ ಕೊರತೆಯಿಂದ ಉಂಟಾಗುವ ಲಕ್ಷಣಗಳಾಗಿವೆ. ನೀವು ಇದುವರೆಗೆ ಕೇಳಿದ ಎಲ್ಲ ಪೋಷಕಾಂಶವು ಸಸ್ಯದ ಬೆಳವಣಿಗೆಗೆ ಬಹು ಮುಖ್ಯವಾಗಿ ಬೇಕಾಗಿರುತ್ತದೆ. ಈ ಮಾಹಿತಿ ನಿಮಗೆ ಇಷ್ಟವಾದಲ್ಲಿ ಈ ವಿಡಿಯೋಗೆ ಒಂದು ಲೈಕ್ ಮಾಡಿ ಮತ್ತು ಸಪೋರ್ಟ್ ಮಾಡಿ.